ನೋಡೋ ಮಧು, ಕೇಳೋ, ಇವಾಗ ಈ ಬ್ಯಾಗಲ್ಲಿ ದುಡ್ಡು ಒಡವೆ ಹೆಂಗೆ ಬಂತು ಅಂತೇಳಿ. ಹಾಂ, ನೋಡು, ಎಲ್ಲ ತೆಗೆದು ಬ್ಯಾಗ್ ಒಳಗಡೆ ಇಟ್ಕೊಂಡವ್ರೆ. ಇವ್ರನ್ನ ಹೆಂಗೆ ನಂಬೇಕು ನಾವು?
ಇವಾಗ ಮಾತಾಡು ಜೀವಿತ, ನಿಮ್ಮ ಅಮ್ಮನ ಬಗ್ಗೆನೂ ನಿಮ್ಮ ಅಣ್ಣನ ಬಗ್ಗೆನೂ. ನಿಮ್ಮಮ್ಮ ನಮ್ಮ ಅಣ್ಣ ಹಂಗೆ ಹಿಂಗೆ ಅಂತ ಹೇಳಿ ಬಿಲ್ಡಪ್ ಕೊಡ್ತಿದ್ದಲ್ಲ ನಿಮ್ಮ ಅಣ್ಣ ನಿಮ್ಮ ಅಮ್ಮನ ಬಗ್ಗೆ, ಅವ್ರು ಆ ರೀತಿ ಮಾಡೋ ಅಂಥವ್ರಲ್ಲ, ಸುಮ್ಮ ಸುಮ್ಮನೆ ಕಳ್ತನದ ಆರೋಪ ಹೊರಿಸ್ತಾ ಇದ್ದೀರಾ ಅವ್ರ ಮೇಲೆ ಅಂತೇಳಿ ನೀನು ದೊಡ್ಡದಾಗಿ ಹೇಳ್ತಾ ಇದ್ದಲ್ಲ, ಇವಾಗ ಮಾತಾಡು ಜೀವಿತ ನೀನು.
ಈಗ ರೀ, ನಾನು ಹೇಳ್ತಾ ಇದ್ದೀನಲ್ಲ, ಒಪ್ಕೊಂತಾ ಇದ್ದೀನಿ. ನನಗೆ ಅಧಿಕಾರ ಐತೆ. ಅಧಿಕಾರ ಇರೋದಕ್ಕೆ ನಮ್ಮ ಅಮ್ಮನಿಗೂ ನಮ್ಮ ಅಣ್ಣನಿಗೂ ಸ್ವಲ್ಪ ಏನೋ ಕಷ್ಟ, ಮನೆ ರಿಪೇರಿ ಮಾಡಿಸ್ಕೊಂತ ಇದೀವಿ. ನಮ್ಮ ಹತ್ರನೂ ಐತೆ ದುಡ್ಡು, ಇಲ್ಲ ಅಂತಲ್ಲ. ಆದರೆ ಅದು ಸಮಯಕ್ಕೆ ಸರಿಯಾಗಿ ಸಿಗ್ತಾ ಇಲ್ಲ. ನಾವೆಲ್ಲ ಬಡ್ಡಿ ವ್ಯವಹಾರ ಮಾಡೋದಕ್ಕೆ ಬಿಟ್ಟಿದ್ದೀವಿ, ಬಡ್ಡಿ ಕೊಟ್ಟಿದ್ದೀವಲ್ಲ, ಬಡ್ಡಿ ಕೊಟ್ಟಿರೋದಕ್ಕಾಗಿ ಅದು ಸಮಯಕ್ಕೆ ತಕ್ಕಂತೆ ಅದು ನಮಗೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಸಮಯಕ್ಕೆ ಸಂದರ್ಭಕ್ಕೆ ಇವಾಗ ಸಿಗ್ತಾ ಇಲ್ಲ, ಆಮೇಲೆ ಬೇಕಾದರೆ ಕೊಡ್ತೀನಿ ಅಂತೇಳಿ ನಮ್ಮಮ್ಮ ನನ್ನ ಹತ್ರ ಸಾಲವಾಗಿ ಇಸ್ಕೊಂತ ಇರೋದು. ನನಗೂ ಅಧಿಕಾರ ಐತೆ, ಈ ಮನೆ ಸೊಸೆಯಾಗಿ ಅದರಲ್ಲಿ ದುಡ್ಡು ಒಡವೆ ಎತ್ಕೊಳ್ಳೋ ಅಧಿಕಾರ ನನಗೈತೆ. ಈ ಮನೆ ಸೊಸೆ ಅಂದಮೇಲೆ ನನಗೆ ಹಂಗಾದ್ರೆ ಅಧಿಕಾರ ಇಲ್ವಾ ಏನೂನು? ಬಾಯಿ, ಅಧಿಕಾರ ಇರೋಳು ಹಿಂಗಲ್ಲ. ನೀನು ಏನು ಅಲೆ ಬಂದು ವರ್ಷಾನ್ಗಟ್ಲೆ ಇಲ್ಲಿ ಕಾಪ್ರ ಮಾಡಿ ಅತ್ತೆ ಮಾವನ್ನೆಲ್ಲ ನೋಡಿಕೊಂಡು ಗಂಡನ ಜೊತೆ ಅಲೆ ಎಷ್ಟು ವರ್ಷ ಕಾಪ್ರ ಮಾಡಿದ್ಯೆ? ನೆಟ್ಟು ಒಂದು ತಿಂಗಳಾಗಿಲ್ಲ, ಇಲ್ಲಿ ಬಂದು ನನಗೆಲ್ಲ ಅಧಿಕಾರ ಐತೆ ಅಂತ ಹೇಳಿ ಇಷ್ಟೊಂದು ನೀನು ಜೋರು ಮಾಡ್ತಾ ಇದೆಯಲ್ಲ. ನೀನು ಈಗಲೇ ಇಷ್ಟು ಜೋರು ಮಾಡ್ತಾ ಇದೀಯ, ಮುಂದೆ ಇನ್ನೆಷ್ಟು ಜೋರು ಮಾಡಬೇಡ. ಹಾಂ, ಅಲ್ಲ, ನಮ್ಮ ನಮ್ಮ ಮಾಲುಗೆ ಬಾಯಿಗೆ ಬಂದಂಗೆ ಬೈದು ಅವಳು ಇವತ್ತು ಹಂಗೆ ಸಪ್ಪಗೆ ಯಾಕೆ ಇದ್ದಾಳೆ ಅಂತಂದರೆ ಅದಕ್ಕೆ ನೀನೇ ಕಾರಣ. ಇವತ್ತು ಅವಳು ಅಳ್ತಾ ಇದ್ದಾಳೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ. ಅವಳನ್ನ ಬೈದಿರೋದಕ್ಕೆ ಅಳ್ತಾ ಇರೋದು. ಅವಳು ಸುಮ್ಮ ಸುಮ್ಮನೆ ಯಾವತ್ತೂ ಅಳ ಅಂತವಳಲ್ಲ. ಅವಳ ಪಾಡಿಗೆ ಅವಳು ಸುಮ್ಮನೆ ಇದ್ದು ಬಿಡೋಳು. ಯಾವತ್ತೂ ಅವಳು ಏನು ಮಾತಾಡ್ತಿರ್ಲಿಲ್ಲ. ಎಷ್ಟೇ ನಾವು ಅವಳು ನಮ್ಗೆ ಎಷ್ಟೇ ತೊಂದರೆ ಕೊಟ್ಟರು ನಾವು ಅವಳನ್ನ ಬೈತಾ ಇರಲಿಲ್ಲ, ಗೊತ್ತಾ? ಅಲ್ಲ, ನೀನೇನು ನನಗೆ ದುಡ್ಡು ಕೊಟ್ಟಿದ್ಯೇನೆ? ಹಾಂ, ನನಗೆ ಅಧಿಕಾರ ಐತೆ ಅಂತ ಹೇಳ್ತಾ ಇದೆಯಲ್ಲ, ನೀನು ಎಷ್ಟು ದಿನ ಎಲ್ಲ ನೀನು ಯಾವ ಕೆಲ್ಸಕ್ಕೆ ಹೋಗಿ ನನಗೆ 1 ರೂಪಾಯಿ ತಂದು ಕೊಟ್ಟಿದೀಯ? ಹಾಂ, ನಿನ್ನೆ ಮೊನ್ನೆ ಬಂದು ನೀನು ಅಧಿಕಾರ ಚಲಾಯಿಸಕ್ಕೆ ಬರ್ತಾ ಇದೆಯಲ್ಲ. ನಾವು ಕಷ್ಟಪಟ್ಟು ದುಡ್ದು ನನ್ನ ಮಗನ ನಾವು ಚೆನ್ನಾಗಿ ಓದಿಸಿ ಇವತ್ತು ನನ್ನ ಮಗನ ಹತ್ರ ಚೆನ್ನಾಗೆ ನಾನು ದುಡಿಸ್ಕೊಂಡು ಬುದ್ಧಿವಂತಿಕೆಯಿಂದ ಉಳಿಸ್ಕೊಂಡು ಹೋಗಿರೋದು, ನಾನು ಮಾಡ್ಕೊಂಡು ಹೋಗಿರೋದನ್ನ ಕಣೆ. ಇವತ್ತು ನೀನು ನನ್ನ ಗಂಡನೇ ತಾನೇ ದುಡ್ಡು ಕೊಟ್ಟಿರೋದು. ನನ್ನ ಗಂಡ ಅಂದಮೇಲೆ ಮತ್ತೆ ನನಗೆ ಅಧಿಕಾರ ಇದ್ದೇ ಇರುತ್ತೆ. ಅದಕ್ಕೆ ನಮ್ಮ ಅಮ್ಮಗೆ ಏನೋ ತಗೊಂಬಂದು ಕೊಟ್ಟೆ.
ಮುಚ್ಚು ಬಾಯಿ ಜೀವಿತ. ತಗೊಂಬಂದು ಕೊಟ್ಟೆ ಅಂತ ಹೇಳಿ ಹೇಳ್ತಾ ಇದೆಯಲ್ಲ, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು. ಅಲ್ಲ, ತಗೊಂಬಂದು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ನೀನು ಹಂಗೆ ಕೊಡೋವಳು ನನ್ನ ನಮ್ಮ ಅಮ್ಮನ್ನು ನಮ್ಮ ಅಪ್ಪನ್ನು ಕುಂಡ್ರಿಸ್ಕೊಂಡು ಒಂದು ಮಾತು ಕೇಳಿ ಆಮೇಲೆ ನೀನು ತೆಗೆದು ಕೊಡಬೇಕಾಗಿತ್ತು. ಎಲ್ಲರನ್ನೂ ಕೇಳ್ದಲೇ ಹಿಂಗೆ ಕದ್ದು ಮುಚ್ಚಿ ಹಿಂಗೆ ಕಳ್ತನ ಮಾಡಿದ್ದು ತಪ್ಪು. ನಿಮ್ಮ ಕಳ್ತನ ಇದು ಮಾಡಿರೋದು. ನೀನು ಸಾಲವಾಗಿ ಇಸ್ಕೊಂಡು ಕೊಡೋರಾಗಿದ್ರೆ 5 ಲಕ್ಷ ಅಲ್ಲ, 10 ಲಕ್ಷ ಅಲ್ಲ, 20 ಲಕ್ಷ ಆಗಲಿ ಬೇಕಾದ್ರೆ ನಾನು ನಮ್ಮ ಅಮ್ಮನ ಹತ್ರ ಹೇಳಿ ಕೊಡಿಸ್ತಿದ್ದೆ. ಬೇಕಾದ್ರೆ ಮನೆ ಬೇಕಾದ್ರೂ, ಹೊಸ ಮನೆ ಬೇಕಾದರೂ ನಾನು ಇವತ್ತು ಕಟ್ಟಿಸ್ಕೊಡ್ತಿದ್ದೆ. ಆದರೆ ಈ ರೀತಿ ಕಳ್ತನ ಮಾಡಿದ್ದು ತಪ್ಪು. ನಿನಗೆ ಯಾವ ಅಧಿಕಾರನೂ ಇಲ್ಲ. ನೀನು ಏನಾದರೂ ಕೆಲ್ಸಕ್ಕೆ ಹೋಗಿ ದುಡ್ದು ಕೊಟ್ಟಿದ್ರೆ ಬಿಡು, ನಾನು ಕೊಟ್ಟಿದ್ದೀನಿ ಅಂತ ಹೇಳಿ ನೀನು ಕೇಳ್ಬೋದಾಗಿತ್ತು. ಆದರೆ ನೀನು ಇವತ್ತು 1 ರೂಪಾಯಿ ನೀನು ದುಡ್ದಿಲ್ಲ, ಏನಿಲ್ಲ, ಹಿಂಗೆ ನಮ್ಮ ಅಮ್ಮನ ಮೇಲೆ ಈ ರೀತಿ ನೀನು ಮಾತಾಡ್ತಾ ಇರೋದು ತಪ್ಪು. ನೀನು ಮಾತಾಡ್ತಾ ಇರೋದು ತಪ್ಪು ಜೀವಿತ, ತಪ್ಪು ನೀನು. ಇವಾಗ ಬಿಡ್ರಿ, ಏನೋ ಆಗೈತೆ. ಇವಾಗ ಅವಳು ಕೇಳಕ್ಕೆ ಹೋದ್ರೆ ಈಗಳಪ್ಪ ನೋಡು, ಸಾವ್ಕಾರ ಎದುರಿಗೆ, ಇಂಥ ದೊಡ್ಡ ಶ್ರೀಮಂತರ ಎದುರಿಗೆ ನಾವಿವತ್ತು ಬಡವರಾಗಿ ಕೈ ಚಾಚಿದ್ರೆ ಏನು ಅನ್ಕೊಂತಾರೋ ಏನೋ, ಕೇಳೋಕ್ಕೆ ಒಂಥರ ಮುಜುಗರ, ಕೇಳೋಕ್ಕಾಗಲ್ಲ ಅಂತ ಹೇಳಿ ನಾವು ಕೇಳ್ತೀವಿ ಅಂತ ಹೇಳಿದ್ವಿ ಇವಳಿಗೆ. ಅದಕ್ಕೆ ಕೇಳೋಕ್ಕಂತೂ ಆಗಲ್ಲ, ಕೇಳಿದ್ರೆ ಅವ್ರು ಏನು ಅನ್ಕೊಂತಾರೋ ಏನೋ, ಬೇಡ ನಾನು ಎತ್ಕೊಂಡು ಕೊಡ್ತೀನಿ ಅಂತ ಇವಳೇ ಎತ್ತು ಕೊಟ್ಟಿದ್ದು. ಏನು ಮಾಡೋದು? ಹ್ಞೂ, ಕೇಳೋಕ್ಕಾಗ್ದಿಲ್ಲದಕ್ಕೆ ಈ ರೀತಿ ಮಾಡಿದ್ವಿ, ಬಿಡಿ ಹೋಗಲಿ.
ಬಿಡು ಹೋಗ್ಲಿ ಎಂಬುದಲ್ಲ, ನೀವು ನೀವು ಯಾವತ್ತೂ ನಮ್ಮ ಮನೆಗೆ ಬರಬೇಡ್ರಿ. ಈಗ ಜೀವಿತ, ನಿನ್ನೆ ಮೊನ್ನೆ ಮದುವೆ ಆಗೈತೆ, ಸುಮ್ಮನೆ ಇಲ್ಲೇ ಇದ್ಬಿಡು. ನೀನು ಎಲ್ಲೂ ಹೋಗ್ಕೂಡ್ದು, ತವ್ರ ಮನೆಗೆ ಹೋಗ್ಕೂಡ್ದು, ಎಲ್ಲಿಗೂ ಹೋಗ್ತಿಕ್ಕೂಡ್ದು, ಇಲ್ಲೇ ಇದ್ದು ಬಿಡಬೇಕು ಅಷ್ಟೇ. ನೀನು ಜಾಸ್ತಿ ಮಾತಾಡಬೇಡ, ನಾವು ಹೇಳ್ದಂಗೆ ಕೇಳು. ಹೇಳ್ದಂಗೆ ಕೇಳ್ಕೊಂಡು ಇಲ್ಲಿರೋದಾದರೆ ಇರು. ನಿಮ್ಮಮ್ಮ ನಿಮ್ಮ ಅಣ್ಣ ಆಗಲಿ ಯಾರು ಇಲ್ಲಿಗೆ ಬರ್ಕೂಡ್ದು. ಇಂಥ ಕೆಲಸ ಮಾಡಿದಾರೆ ಅಂದರೆ ಇವತ್ತೇ ಲಾಸ್ಟ್ ನಮ್ಮ ಮನೆ ಒಳಗೆ ನೀವು ಬರ್ಕೂಡ್ದು. ನಾವು ಇವಳನ್ನ ಅಲ್ಲಿ ಕಳ್ಸೋದಿಲ್ಲ, ಏನಿಲ್ಲ. ಎಲ್ಲ ಹಿಂಗೆ ಹಿಂಗೆ ಆಯ್ತು ಕಣಕ್ಕ ಅಂತೇಳಿ ನಾವೀಗ ತಗೊಂಡಿದ್ದೀವಿ, ತಗೊಂಡಿಲ್ಲ ಅಂತಲ್ಲ, ನಾವೆಲ್ಲ ಸತ್ಯ ಒಪ್ಕೊಂತಾ ಇದೀವಿ. ಒಪ್ಕೊಂಡ್ರು ಏನಕ್ಕ ಹಿಂಗೆ ಮಾತಾಡ್ತಾ ಇದೀಯ ನೀನು? ಹಾಂ, ಇಷ್ಟು ಅದೇ ಯಾಕೆ ಮಾಡಬೇಕಾಗಿತ್ತು ನೀವು ಹಿಂಗೆ? ಹಾಂ, ಕೇಳಿದ್ಕೆ ಏನಂತ ಹೇಳಿದ್ರಿ? ಫಸ್ಟಿಗೆ ಏನಾದರೂ ಒಪ್ಕೊಂಡ್ರಾ ನೀವು? ನನ್ನ ಹತ್ರ ಬಂದಿದ ತಕ್ಷಣ ಆಗಲಿ ಹಿಂಗೆ ತಗೊಂಡಿದ್ದೀವಿ ಅಂತ ಹೇಳಿದ್ರಾ? ಹಾಂ, ನಾವು ತಗೊಂಡಿಲ್ಲ, ನಾವು ಕಳ್ತನ ಮಾಡಿಲ್ಲ ಅಂತೇಳಿ ನನ್ನ ಮೇಲೆ ಎಷ್ಟು ಜೋರು ಮಾಡಿದ್ರಿ. ಜೋರು ಮಾಡಿ ಇವಾಗ ನೀವು ಹಿಂಗೆ ಮೆತ್ತಗಾದರೆ, ಹಾಂ, ನಿಮ್ಮ ಮಾತು ನಾನು ಕೇಳ್ತೀನಿ ಅಂತ ಅಂದ್ಕೊಂಡಿದ್ದೀರಾ? ಇವಳನ್ನ ತವ್ರ ಮನೆಗೆ ಕಳಿಸ್ಬೇಡ. ಇರೋದಾದರೆ ಇಲ್ಲಿ ತೆಪ್ಪನ ಬಿದ್ದಿರಲಿ, ನಾವು ಹೇಳ್ದಂಗೆ ಕೇಳ್ಕೊಂಡು ನೋಡ್ಕೋಬೇಕಷ್ಟೇ. ನಮ್ಮ ಮಾಲೂನು ನೋಡ್ಕೋಬೇಕು, ಮನೇಲೆಲ್ಲ ನೋಡ್ಕೋಬೇಕು ಕಣಮ್ಮ. ಹ್ಞೂ, ನೀನು ಸುಮ್ಮನೆ ಇದ್ಬಿಡು. ಇನ್ಮೇಲಿಂದ ನಾ ಯಾವ ಕೆಲಸನೂ ಮಾಡಬೇಡ. ನಮ್ಮ ಮಾಲೂನು ನೋಡಿಕೊಂಡು ಎಲ್ಲರ ಜೊತೆ ಇಲ್ಲಿ ಚೆನ್ನಾಗಿರೋದಾದರೆ ಇರಲಿ, ಇಲ್ಲ ಅಂತಂದರೆ ಇವಳ ಪಾಡಿಗೆ ಇವಳು ನಮ್ಮ ಏನು ಅಣ್ಣ ಏನು ಬೇಕು ಅಂಬೋದಾದರೆ ಇವ್ರ ಜೊತೆಗೆ ಹೋಗ್ಲಿ ಅಷ್ಟೇ. ಇವಾಗಲೇ ಕಳಿಸ್ಬಿಡಮ್ಮ, ಸುಮ್ಮನೆ ಇವ್ರ ಸವಾಸನೇ ಬೇಡ. ಯಾಕೆ ನಾವಾಯ್ತು ನಮ್ಮ ಕೆಲಸ ಆಯಿತು ಅಮ್ಮಂಗಿರಬೇಕು. ಕಳಿಸ್ಬಿಡಮ್ಮ, ಇವಳ ಸವಾಸ ಬೇಡ. ನೀವೇನತ್ತೆ ನೀನು ಹಿಂಗೆ ಹೇಳ್ತಾ ಇದೆಯಾ ತವ್ರ ಮನೆಗೆ ಹೋಗ್ಬೇಡ ಅಂತ ಹೇಳಿ? ಹಾಂ, ತವ್ರ ಮನೆಗೆ ಹೋಗ್ಬೇಡ ಅಂತಂದರೆ ಹೆಂಗಿರೋಕ್ಕಾಗುತ್ತೆ ಹೇಳು? ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆಯೇ ಮುಖ್ಯ. ತವ್ರ ಮನೆಗೆ ಹೋಗ್ಬೇಡ ಅಂದರೆ ಹೆಂಗಾಗುತ್ತೆ? ಹಾಂ, ನಾನು ಹೋಗೋದೇನೆ, ನೀವು ಹೇಳಿದ್ಕೆಲ್ಲ ನಾನು ಕೇಳೋಕ್ಕಾಗಲ್ಲ.
ಅಷ್ಟೇ ಜೀವಿತ, ನಮ್ಮಮ್ಮ ಹೆಂಗೆ ಹೇಳ್ತಾ ಇದ್ದಾರೆ ಹಂಗೆ. ಇದೇನೋ ತಪ್ಪಾಯಿತು ಬಿಡು ಅಂತೇಳಿ ಒಂದು ಸತಿ ಕ್ಷಮಿಸಿ ಬೇಕಾದರೆ ನಿನ್ನ ಈ ಮನೇಲಿ ಇಟ್ಕೊಂತೀವಿ, ನೀನು ಅಲ್ಲಿಗೆ ಹೋಗ್ಕೂಡ್ದು, ಅವರು ಇಲ್ಲಿಗೆ ಬರ್ಕೂಡ್ದು ಅಷ್ಟೇ. ಹ್ಞೂ, ಅಲ್ಲ, ಫಸ್ಟು ಬಂದಿದ್ದ ತಕ್ಷಣವೇ ಇಂಥ ಕೆಲಸ ಮಾಡಿದಾರಲ್ಲ, ಇವ್ರ ಬುದ್ಧಿ ಏನಂತೇಳಿ ತೋರಿಸ್ಬಿಟ್ರಲ್ಲ, ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಹಾಂ, ಏನಪ್ಪ ಇದು, ನಾನು ಸುಮ್ಮನಿದ್ರು ಇರ್ಬೋದಾಗಿತ್ತು, ನಮ್ಮಪ್ಪ ನಮ್ಮಮ್ಮನ ಮಾತು ಮೀರಿ ಇವತ್ತೇನು ಮದುವೆ ಆಗಿ ಇಂಥದ್ದು ಮಾಡ್ಕೊಬಿಟ್ನಲ್ಲ, ನಮ್ಮಪ್ಪ ನಮ್ಮಮ್ಮನ ಮಾತು ಮೀರಿ ಅವ್ರಿಗೆ ಬೇಜಾರು ಮಾಡಿಬಿಟ್ನಲ್ಲ ಅಂತೇಳಿ ತುಂಬ ನನಗೆ ಮನ್ಸಿಗೆ ಬೇಜಾರಾಗ್ತೈತೆ. ನಮ್ಮಪ್ಪನಿಗೆ ಏನಾದರೂ ಈ ವಿಷಯ ಗೊತ್ತಾಗ್ಬಿಟ್ರೆ ನಿನ್ನೆ ಇಲ್ಲಿರೋದಕ್ಕೆ ಬಿಡೋದಿಲ್ಲ, ಅವಳೇ ಇಲ್ಲಿ ಇರ್ಕೂಡ್ದು ಅಂತ ಹೇಳಿ ನಮ್ಮಪ್ಪ ಏನಿಲ್ಲ ನಿನಗೆ. ನಮ್ಮಪ್ಪನ ಹತ್ರ ನಮ್ಮಪ್ಪಗೆ ಜಾಸ್ತಿ ಸಿಟ್ಟು ಅಂತೇಳಿ ನಾನು ಅದಕ್ಕೆ ನಮ್ಮಪ್ಪನ ಹತ್ರ ನಾನು ಏನೂ ಹೇಳಕ್ಕೆ ಹೋಗಿಲ್ಲ. ಈಗ ಸರಿ ಆಯಿತು, ಹ್ಞೂ, ಇರ್ತಾಳೆ ಇಲ್ಲೇನೆ, ನಾವು ಹೋಗ್ತೀವಿ. ಈಗ ಏನೋ ಮಾಡಿದ್ದು ತಪ್ಪಾಯಿತು, ನೀವು ಅದನ್ನೇ ಪದೇ ಪದೇ ನನ್ನ ತಂಗಿನ ಅದೇ ಮಾತಿಂದನ ಆಗ್ಲಲ್ಲ ಅವಳನ್ನ ಮಾತಾಡೋದಾಗಲಿ, ಆಗ್ಲಲ್ಲ ಅವಳು ನಂಬೋದಾಗಲಿ ಅದೆಲ್ಲ ಮಾಡ್ಕೊಡ್ದು. ಏನೋ ಆಗೋದಾಯಿತು ಹೋಗೋದಾಯಿತು, ನನ್ನ ತಂಗಿನ ಆಗ್ಲೆಲ್ಲ ಪದೇ ಪದೇ ಅನ್ಕೊಡ್ದು. ಹೋಗೋ, ನೀನು ಮಾಡಿರೋದು ತಪ್ಪು ತಪ್ಪೇನೆ, ನೀನು ಇಲ್ಲಿ ಜೋರಾಗಿ ಮಾತಾಡೋಕೆ ಬರಬೇಡ ನನ್ನ ಹತ್ರ ನೋಡು. ನೀನು ಯಾಕೆ ಇಂಥ ಕೆಲಸ ಮಾಡಿದೆ? ನೀನು ಕೇಳಿ ಇಸ್ಕೊಂಡಿದ್ರೆ ನಾನು ಎಷ್ಟು ಬೇಕಾದ್ರೂ ಸಾಲವಾಗಿ ನಿನಗೆ ಕೊಡ್ತಿದ್ದೆ, ಆದರೆ ನೀನು ಕಳ್ತನ ಮಾಡಿದ್ದು ತಪ್ಪು. ನೀನು ಕಳ್ತನ ಮಾಡಿದ್ದು ತಪ್ಪು ಕಣೋ. ನೀನು ಯಾಕೆ ಕಳ್ತನ ಮಾಡಿದ್ದು ಅದನ್ನು ಹೇಳು ಫಸ್ಟು. ನೀನು ನಿಮ್ಮ ಅಮ್ಮಯ್ಯ ನಿನ್ನ ತಂಗಿ ಎಲ್ಲರೂ ಮೂರು ಜನನೂ ಸೇರ್ಕೊಂಡು ಯಾಕೆ ಕಳ್ತನ ಮಾಡಿದ್ರಿ? ನೀವು ಮಾಡಿರೋ ತಪ್ಪಿಗೆ ತಾನೇ ನಾವು ಈ ರೀತಿ ಹೇಳ್ತಾ ಇರೋದು. ಚೆನ್ನಾಗಿದ್ದೀರಿ ಈ ರೀತಿ ಹೇಳ್ತಾ ಇದ್ವೇನೋ ನಾವು? ಹಾಂ, ನಾವು ಯಾಕೆ ಹೇಳ್ತಿದ್ವಿ ಈ ರೀತಿ ಚೆನ್ನಾಗಿದ್ದಿದ್ರೆ?
ಬಿಡೋ ಮಧು, ಸುಮ್ಮನೆ ಯಾಕೆ ಇವಾಗ ಜಗಳ ಮಾಡ್ಕೊಂಡು? ಜಗಳ ಮಾಡ್ಕೊಂಬಕ್ಕೆ ಹೋಗ್ಬೇಡ. ಅವ್ರ ಪಾಡಿಗೆ ಅವರು ಹೋಗ್ಲೇಳು. ಇವಾಗ ಅಕ್ಕ, ಆಂಟಿ, ಇಲ್ಲೋಡಿ, ಸುಮ್ಮನೆ ಹೋಗ್ಬಿಡಿ. ಬ್ಯಾಗ್ ತಗೊಂಡು ನಿಮ್ಮ ಮನೆಗೆ ನೀವು ಹೋಗ್ಬಿಡಿ. ನಿಮ್ಮ ಪಾಡಿಗೆ ನೀವು ಹೋಗ್ಬಿಟ್ರೆ ಯಾರು ಇಲ್ಲೇ ನಿಮ್ಮನ್ನ ಯಾರು ಇಲ್ಲಿ ಕೇಳಲ್ಲ. ಹೋಗ್ಬಿಡಿ. ಏ, ನೀನು ಇಲ್ಲೇ ಸುಮ್ಮನೆ ಇದ್ಬಿಡು. ಹೇಳ್ದಂಗೆ ಕೇಳ್ಕೊಂಡು ಇಲ್ಲಿ ಇರ್ಬೇಕಷ್ಟೇ ನೀನು. ಸರಿ ಆಯ್ತಮ್ಮ ಜೀವಿತ, ನಾವು ಹೋಗ್ತೀವಿ. ಸುಮ್ಮನೆ ಇಲ್ಲಿರು ನೀನು. ಯಾಕೆ ಸುಮ್ಮನೆ? ಆಮೇಲೆ ನೋಡ್ಕೊಂಬ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನೋಡ್ಕೊಂಬಕ್ಕಾಗುತ್ತೆ. ಸುಮ್ಮನೆ ನೀನೇನು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಾವೆಲ್ಲ ಹೋಗ್ತೀವಿ, ಇನ್ನೇನು ಮಾಡೋದು? ಅಲ್ಲ, ಎಂತ ಸುಮ್ಮನೆ ಸುಮ್ಮನಿದ್ ಎಂಥವ್ರ ಮನೆಯ ಮದುವೆ ಅದು ನೀನು? ಅಲ್ಲ ನೋಡು, ಇನ್ನು ಫಸ್ಟ್ನೇ ಸತಿ ಬಂದಾಗಲೇ ಇಷ್ಟೊಂದಲ್ಲ. ಇವ್ರು ನಿನ್ನ ಇನ್ನು ಅಲ್ಲ, ನಿಮ್ಮನ್ನ ಇನ್ನೊಂದು ಸತಿ ನಂಬಿ ನಮ್ಮ ಮನೆ ಒಳಗೆ ಬಿಡ್ಕೊಂಬಕ್ಕಾಗುತ್ತಾ? ಹಾಂ, ಫಸ್ಟ್ನೇ ಸತಿನೇ ಬಂದು ನೆಂಟ್ರ ಮನೆಯಾಗ ಹಿಂಗೆ ಮಾಡಿದ್ರೆ ನಮಗೆ ಮರ್ಯಾದೆ ಇರ್ತಾವ ಅಂತೇಳಿ ಸ್ವಲ್ಪನೂ ಯೋಚನೆ ಮಾಡ್ದಂಗೆ ಇಂಥ ಕೆಲಸ ಮಾಡಿದ್ರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ? ಥೂ, ಹೋಗ್ರಿ ಆಚಿಕೆ. ಹ್ಞೂ, ನಿಮ್ಮ ಮುಖ ತೋರಿಸ್ಬೇಡ್ರಿ. ನಿಮ್ಮ ದರಿದ್ರ ಮುಖಗಳು ನೋಡಿದ್ರೆ ನನಗೆ ಭಾಳ ಸಿಟ್ಟು ಬರ್ತಾ ಐತೆ. ನಡಿ ಆಚಿಕೆ ನಡಿಯೇ. ಕರ್ಕ ನಿಮ್ಮ ಅಮ್ಮನ್ನು ನಿಮ್ಮ ಅಣ್ಣನ ಆಚಿಗೆ ಕಳಿಸೆ. ಇಲ್ಲಾಂದರೆ ನೀನು ಅವ್ರ ಜೊತೆಗೆ ಹೋಗ್ಬಿಡು. ಗಂಡ ಬೇಕು, ಇಲ್ಲಿರ್ತೀನಿ ಅನ್ನೋದಾದರೆ ಇಲ್ಲಿ ಇದ್ಬಿಡು. ಏನೋ ಒಂದು ತಿಂಗಳಿಗೆ ಸಂಸಾರ ಹಾಳಾಗೋದು ಬೇಡ. ನನ್ನ ಮಗನ ಜೀವನನೂ ಹಾಳು, ನಿನ್ನ ಜೀವನನೂ ಹಾಳು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಸುಮ್ಮನಿದ್ದೀನಿ. ಈಗ ಹೋಗು, ನಿಮ್ಮ ಅಣ್ಣ ಅಮ್ಮ ಬೇಕಂದ್ರೆ ಅವ್ರ ಜೊತೆಗೆ ಹೋಗು. ಗಂಡ, ಅತ್ತೆ, ಮಾವ ಎಲ್ಲರೂ ಬೇಕಂದ್ರೆ ನಮ್ಮ ಜೊತೆಗಿರು ಅಷ್ಟೇನೆ.
ಜೀವಿತ, ಈಗ ನಮ್ಮ ಬಗ್ಗೆ ಯೋಚನೆ ಮಾಡಬೇಡ. ಏನೋ ಆಗೋದಾಯ್ತು, ನಮ್ಮಿಂದ ತಪ್ಪಾಗೈತೆ, ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಇದ್ಬಿಡು ಸುಮ್ಮನೆ. ಯಾಕೆ ತಿಂಗಳಿಗೆನೆ ಜೀವನ ಹಾಳು ಮಾಡ್ಕೊಂಡ್ರೆ ಸುಮ್ಮನೆ ಯಾಕೆ? ಇವಾಗ ನಮ್ಮ ಮಾವವರು ತುಂಬ ಒಳ್ಳೆಯವರು, ಅವರು ಒಳ್ಳೆಯವರಲ್ಲ, ಅದಕ್ಕೋಸ್ಕರ ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ. ನಾವು ತಪ್ಪು ಮಾಡಿದ್ದೀವಲ್ಲ, ತಪ್ಪು ಇವಾಗ ತಿದ್ಕೊಂಡು ಹೋಗಬೇಕು. ಆಗೋದು ಆಗ್ಬಿಟ್ಟೈತೆ. ನೀನೇನು ಯೋಚನೆ ಮಾಡಬೇಡ, ನೀನು ಚೆನ್ನಾಗಿ ಇದ್ಕೊಂಡು ಹೋಗು ಅಷ್ಟೇ ಇವ್ರ ಜೊತೆ. ಬೇರೆದೇನು ಯೋಚನೆ ಮಾಡೋಕೆ ಹೋಗ್ಬೇಡ, ಸರಿನಾ? ನಾವು ಹೋಗ್ತಾ ಇದೀವಿ, ನಾನು ಅಮ್ಮಯ್ಯ ಹೊರಡ್ತಾ ಇದ್ದೀವಿ, ನಾವು ಬರೋದಿಲ್ಲ. ಏನು ನೀನು ಚೆನ್ನಾಗಿದ್ರೆ ಸಾಕು, ಇನ್ನೇನು ಮಾಡೋಕ್ಕಾಗುತ್ತೆ?
ಸರಿ ಆಯ್ತಣ್ಣ, ನೀವು ಹುಷಾರಾಗಿರಿ. ನನ್ನ ಬಗ್ಗೆನೂ ಯೋಚನೆ ಮಾಡಬೇಡ್ರಿ. ನಾನು ಹೆಂಗಿರಬೇಕು ಹಂಗಿರ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ? ಆಗೋದಾಯಿತು. ಇನ್ನು ನಾನು ತಪ್ಪು ತಿದ್ಕೊಂಡು ನಾನು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ತಿರುಗಿ ಏನಾನ ಇವಳೇ ಆಗಲಿ ಇಲ್ಲಿ ಇಟ್ಕೊಂಡು ನೀನೇ ಆಗಲಿ, ನಿಮ್ಮ ಅಣ್ಣನ ಮುಂದೆ ನಿಮ್ಮ ಅಮ್ಮನ ಮುಂದೂ ಹೇಳ್ತಾ ಇದ್ದೀನಿ, ಈ ಮನೆಗೆ ಏನಾದರೂ ತಿರ್ಗಾ ಮತ್ತೊಂದು ನಿನ್ನಿಂದ ಏನಾದರೂ ತಪ್ಪಾಯಿತು ಅಂದ್ರೆ ನಿನ್ನೂ ಈ ಮನೆಗೆ ಉಳಿಸಲ್ಲ. ಏನೋ ಒಂದು ತಿಂಗಳಿಗೇನೆ ನನ್ನ ಮಗನ ಜೀವನನೂ ಹಾಳಾಗುತ್ತಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಿನ್ನ ಕ್ಷಮಿಸಿ ಈ ಮನೆಯಾಗ ಇರಮ್ಮ ಅಂತ ಹೇಳ್ತಾ ಇದ್ದೀನಿ. ಏನಾದರೂ ನಿನ್ನಿಂದ ಮತ್ತೆ ಇಂಥ ಕೆಲಸಗಳಿಂದ ತಪ್ಪು ಏನಾದರೂ ಆಯಿತು ಅಂದರೆ ನಿನ್ನ ಈ ಮನೆಯಿಂದ ಓಡಿಸ್ತೀನಿ. ನಾನು ಹೆಂಗೆ ಅಂತ ಗೊತ್ತಿಲ್ಲ. ನಾನು ಚೆನ್ನಾಗಿದ್ರೆ ಚೆನ್ನಾಗಿರ್ತೀನಿ, ಚೆನ್ನಾಗಿಲ್ಲ ಅಂತಂದ್ರೆ ನಾನು ನಿನಗಿನ್ನ ರಾಂಗು. ನಾನು ನಿನಗಿನ್ನ ಹೆಂಗಿರ್ಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತೈತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಬಾಯಿ ಬಡಿತಾ ಇದ್ದಾರೆ. ಇವಾಗೆಲ್ಲ ಬ್ಯಾಗಲ್ಲಿ ದುಡ್ಡು ಒಡವೆ ಎಲ್ಲ ತಗೊಂಬಂದು ಎಲ್ಲ ಬಯಲು ಮಾಡಿದೆ. ಬ್ಯಾಗಲ್ಲಿ ಇರೋವಂಥ ದುಡ್ಡು ಒಡವೆ ಎಲ್ಲ ಬಯಲ್ಗೆ ಹಾಕಿ ನನ್ನ ಮಗನ ಮುಂದೆ ಎಲ್ಲ ಇವ್ರ ಬಂಡವಾಳ ಬಯಲು ಮಾಡಿದೆ. ಅದಕ್ಕೆ ಒಂದೇ ತಿಂಗಳಿಗೆ ನನ್ನ ಮಗನ ಜೀವನನೂ ಹಾಳಾಗೋದು ಬೇಡ ಅಂತ ನನ್ನ ಮಗನ ಮಕ ನೋಡಿಕೊಂಡು ಇವತ್ತು ಅವಳನ್ನ ಇರಿಸ್ಕೊಂತಾ ಇದ್ದೀನಿ. ಅವ್ರನ್ನ ಮಾತ್ರ ಇನ್ಯಾವತ್ತು ನಮ್ಮ ಮನೆ ಒಳಗೆ ಬಿಡ್ಕೊಂಬಲ್ಲ, ಇವಳನ್ನಲ್ಲಿ ಕಳಿಸೋದು ಇಲ್ಲ ಅಂತ ಹೇಳಿ ಈ ರೀತಿ ಮಾತಾಡಿಕೊಂಡು ಮಾತುಕತೆ ಆಯಿತು ಕೊನೆಗೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.